ನಮಸ್ತೆ ಎಲ್ಲರಿಗೂ. ಇವತ್ತಿನ ಕ್ಲಾಸಲ್ಲಿ ದ್ವಿತೀಯ ಬಿಎ ಮೂರನೇ ಸೆಮಿಸ್ಟರ್ ಅವರಿಗೆ ಎಕನಾಮಿಕ್ಸ್ನಲ್ಲಿ ಇರ್ತಕ್ಕಂಥ ಅರ್ಥಶಾಸ್ತ್ರಕ್ಕೆ ಗಣಿತಶಾಸ್ತ್ರ ಎಂಬತಕ್ಕಂಥ ಸಬ್ಜೆಕ್ಟ್ನಲ್ಲಿ ಲಾಭ ಗರಿಷ್ಠತೆ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮೊದಲಿಗೆ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಲಾಭ ಅಂದರೆ ಪ್ರಾಫಿಟ್ ಅರ್ಥಶಾಸ್ತ್ರದ ಒಂದು ಪ್ರಮುಖ ಪರಿಕಲ್ಪನೆಯಾಗಿದೆ. ಲಾಭವು ಒಂದು ಉದ್ಯಮದ ಯಶಸ್ಸನ್ನು ಅಳೆಯುವ ಮಾನದಂಡವಾಗಿದೆ. ಪ್ರತಿಯೊಂದು ಉದ್ಯಮವು ಗರಿಷ್ಠ ಲಾಭ ಗಳಿಸುವ ಉದ್ದೇಶವನ್ನು ಹೊಂದಿರುತ್ತದೆ. ಯಾವ ಬೆಲೆಯಲ್ಲಿ ಮತ್ತು ಯಾವ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿದರೆ ಉದ್ಯಮ ಲಾಭ ಗರಿಷ್ಠ ಲಾಭವನ್ನು ಗಳಿಸ್ಬೋದು ಎಂಬುದನ್ನು ಅವಕಲನದ ಸಹಾಯದಿಂದ ನಾವು ತಿಳ್ಕೊಳ್ಬೋದು. ಲಾಭ ಅಂದರೆ ಏನು ಅಂದರೆ ಒಂದು ಉದ್ಯಮದ ಒಟ್ಟು ಆದಾಯ ಒಟ್ಟು ಆದಾಯವು ಒಟ್ಟು ವೆಚ್ಚಕ್ಕಿಂತ ಹೆಚ್ಚಾಗಿದ್ದಾಗ ಲಾಭ ನಮಗೆ ಲಭ್ಯ ಆಗುತ್ತೆ. ಅಂದರೆ ವೆಚ್ಚ ಖರ್ಚಿಗಿಂತ ಆದಾಯ ಹೆಚ್ಚಾಗಿದ್ದರೆ ಅದನ್ನು ಲಾಭ ಅಂತ ಕರಿತೇವೆ. ಹೀಗಾಗಿ ಲಾಭವನ್ನು ಕಂಡುಹಿಡಿಯೋದಕ್ಕೆ ನಾವು ಒಂದು ಸೂತ್ರವನ್ನು ಬಳಸ್ತೀವಿ. ಅಂದರೆ ಒಟ್ಟು ಆದಾಯದಿಂದ ಒಟ್ಟು ವೆಚ್ಚವನ್ನು ಕಳಿತೀವಿ. ಲಾಭ is equal to ಒಟ್ಟು ಆದಾಯ ಮೈನಸ್ ಒಟ್ಟು ವೆಚ್ಚ. ಇದನ್ನು pi is equal to R minus C ಅಂತ ಕರಿತೇವೆ.
ಈ ಲಾಭ ಗರಿಷ್ಠತೆಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ಗೆ ಸಂಬಂಧಪಟ್ಟ ಹಾಗೆ ಲೆಕ್ಕವನ್ನು ನೋಡೋದಾದರೆ, ಆದಾಯ ಬಿಂಬಕ ಅಂದರೆ ನಮಗೆ ಕ್ವಶನ್ ಪೇಪರಲ್ಲಿ ಈ ರೀತಿ ಲೆಕ್ಕ ಬರುತ್ತೆ. ಯಾವ ರೀತಿ ಲೆಕ್ಕ ಬರುತ್ತೆ, ಅದನ್ನು ಹೇಗೆ ಬಿಡಿಸೋದು, ಮತ್ತು ಮಾರ್ಕ್ಸನ್ನು ಹೇಗೆ ನಾವು ಪ್ರಾಫಿಟ್ ಮಾಡ್ಕೊಳ್ಳೋದು ಈ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನಿಂದ ಅಂತ ನಾವು ತಿಳ್ಕೊಳ್ತೇವೆ. ಈಗ ಆದಾಯ ಬಿಂಬಕ ಆರ್ is equal to ಹದಿನಾಲ್ಕು X minus two X square ಮತ್ತು ಒಟ್ಟು ವೆಚ್ಚ ಬಿಂಬಕ ವೆಚ್ಚ ಬಿಂಬಕ C is equal to two X plus X square ಆಗಿರುವಾಗ ಗರಿಷ್ಠ ಲಾಭ ಗಳಿಸಲು ಎಷ್ಟು ಮಾರಾಟ ಮಾಡಬೇಕೆಂದು ಕಂಡುಹಿಡಿಯಿರಿ ಅಂತ ಇದೆ. ಇದರಲ್ಲಿ ನಾವು ಒಟ್ಟಾರೆ ಈ ಲೆಕ್ಕದಲ್ಲಿ ಲಾಭ ಗರಿಷ್ಠತೆ ಲೆಕ್ಕದಲ್ಲಿ ನಾಲ್ಕು ಸ್ಟೆಪ್ಗಳನ್ನ ನೋಡ್ತೇವೆ. ನಾಲ್ಕು ಸ್ಟೆಪ್ ಇದರಲ್ಲಿ ಬರುತ್ತೆ, ಇನ್ನೊಂದು ವೆಚ್ಚ ಕನಿಷ್ಠತೆ ಅದರಲ್ಲಿ ಮೂರು ಸ್ಟೆಪ್ ಬರುತ್ತೆ. ಇದರಲ್ಲಿ ನಾವು ತಾಳೆಯನ್ನು ಸಹ ನೋಡಿ ಇದು ಮಾಡ್ಬೋದು. ತಾಳೆ ನೋಡೋದನ್ನು ಇದೇ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಆವಾಗ ನಮಗೆ ಟೆನ್ ಮಾರ್ಕ್ಸಿಗೆ ಕೊಟ್ಟರೆ ತಾಳೆ ಎಲ್ಲ ನೋಡಿದಾಗ ನಾವು ಅಷ್ಟು ಪೇಜಸನ್ನು ಬರೆಯೋದಕ್ಕೆ ಅನುಕೂಲ ಆಗುತ್ತೆ, ಅಷ್ಟು ಮಾರ್ಕ್ಸ್ ಕೂಡ ಸಿಗುತ್ತೆ. ಫೈವ್ ಮಾರ್ಕ್ಸಿಗೆ ನಮಗೆ ಒಂದು ಅರ್ಧ ಪೇಜ್ ಅಥವಾ ಒಂದು ಪೇಜ್ ಆಗುತ್ತೆ. ಸೊ ಮಾರ್ಕ್ಸ್ ಅಷ್ಟು ಪ್ರಾಫಿಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ನಾವು. ಈಗ ನಾನೊಂದು ಸೂತ್ರ ಬರ್ಕೊಂಡಿದ್ದೀನಿ, ಇದು ಲಾಭದ ಸೂತ್ರ, pi is equal to R minus C ಅಂತ. ಪೈ ಅಂದರೆ ಲಾಭ, ಆರ್ ಅಂದರೆ ರೆವೆನ್ಯೂ, ಮೈನಸ್ ಸಿ ಅಂದರೆ ಕಾಸ್ಟ್, ಆದಾಯ ಮೈನಸ್ ವೆಚ್ಚ. ಇದೇ ಮೊದಲನೇ ಸ್ಟೆಪ್. ಇದರಲ್ಲಿ ನಾಲ್ಕು ಸ್ಟೆಪ್ ಅಂತ ಹೇಳಿದೆ, ಇದೇ ಮೊದಲನೇ ಸ್ಟೆಪ್. ಓಕೆ, ಮೊದಲನೇ ಸ್ಟೆಪ್ಪಲ್ಲಿ ಸೂತ್ರ ಹಾಕ್ಕೊಂಡಿದ್ದೀವಿ. ಆರ್ ಕೂಡ ಗೊತ್ತಿದೆ ನಮಗೆ, ಮತ್ತು ಸಿ ಕೂಡ ಗೊತ್ತಿದೆ.
ಸೊ ಇವೆರಡನ್ನು ಈ ಸೂತ್ರಕ್ಕೆ ಅಪ್ಲೈ ಮಾಡೋದಷ್ಟೆ. ಆರ್ ಕೊಟ್ಟಿದ್ದಾರೆ fourteen x minus two x square minus C ಕೂಡ ಕೊಟ್ಟಿದ್ದಾರೆ two x plus x square. Okay, ಈ ಥರ ಬ್ರಾಕೆಟ್ ಹಾಕೊಂಡ್ರೆ ನಮಗಿಲ್ಲಿ ಚಿಹ್ನೆಯನ್ನು ಗುಣಿಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಈಗ ಇದನ್ನು ಹಂಗೆ ಬರ್ಕೊಂಡಿದ್ದೀವಿ, ಈ ಸೂತ್ರಕ್ಕೆ ಇದನ್ನು ಅಪ್ಲೈ ಮಾಡಿದ್ದೀವಿ. ಆರನ್ನು ವ್ಯಾಲ್ಯೂ ಬರ್ಕೊಂಡಿದ್ದೀವಿ, ಸಿ ವ್ಯಾಲ್ಯೂ ಬರ್ಕೊಂಡಿದ್ದೀವಿ. ಈಗ ಇದನ್ನು ಹಿಂಗೆ ಬರ್ಕೊಳ್ತೀನಿ, fourteen x minus two x square, ಇದು minus into plus minus two x ಇದೆ, two x plus into minus minus x square ಇದೆ, ಎಕ್ಸ್ ಸ್ಕ್ವೇರ್. ನಾನೀಗ ಇದನ್ನು ಪ್ಲಸ್ಸು ಮೈನಸ್ಗಳಿರೋದ್ರಿಂದ ನಮಗೆ ಇಲ್ಲಿ ಆಲ್ಮೋಸ್ಟ್ ಮೈನಸ್ಸೇ ಇದೆ, ಮತ್ತು ಕೂಡ್ಕೊಳ್ಳೋದಕ್ಕೆ ಅಥವಾ ಕಳ್ ಕಳಿಯೋದಕ್ಕೆ ಸುಲಭ ಆಗಲಿ ಅಂದ್ಬಿಟ್ಟು ಈ ಥರ ಈ ಥರ ಇರೋದನ್ನು ಒಂದು ಕಡೆ ಮತ್ತು ಈ ರೀತಿ ಸ್ಕ್ವಯರ್ ಇರೋದನ್ನು ಒಂದು ಕಡೆ ಬರ್ಕೊಳ್ತೀನಿ. Fourteen x minus two x minus two x square minus x square. ಈಗ ಇದು ಎಕ್ಸ್ ಎಕ್ಸ್ ಇರೋದನ್ನು ಮೊದಲು ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಸೊ ಬೇರೆ ಬೇರೆ ಚಿಹ್ನೆ ಇದ್ದಾಗ ಕಳಿತೀವಿ. ಈಗ ಹದಿನಾಲ್ಕರಲ್ಲಿ ಎರಡನ್ನು ಕಳೆದ್ರೆ ಹನ್ನೆರಡು, ಎಕ್ಸ್ ಇದೆ ಎಕ್ಸ್, ಹದಿನಾಲ್ಕು ನೋಡ್ಬೋದು ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ, ಅಂದರೆ ಪ್ಲಸ್ ಚಿಹ್ನೆನ ಒಂದಿದೆ, ಸೊ ನಾವು ಇಲ್ಲಿ ಚಿಹ್ನೆನ ಹಾಕ್ತಾ ಇಲ್ಲ. ನೆಕ್ಸ್ಟ್ ಮೈನಸ್ ಇದೆ, ಮೈನಸ್ ಹಾಕ್ಕೊಳ್ತೀನಿ. ಒಂದೇ ರೀತಿ ಚಿಹ್ನೆ ಇದೆ, ಮೈನಸ್ ಮೈನಸ್ ಇದ್ದಾಗ ಕೂಡ್ತೀವಿ, ಒಂದೇ ರೀತಿ ಚಿಹ್ನೆ ಇದ್ದಾಗ. ಮತ್ತು ಇಲ್ಲಿ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಇವೆರಡನ್ನು ನಾವೀಗ ಕೂಡ್ತಾ ಇದ್ದೀವಿ. ಎರಡು ಎಕ್ಸ್ ಸ್ಕ್ವೇರ್ಗೆ ಒಂದು ಎಕ್ಸ್ ಸ್ಕ್ವೇರ್ನ ಸೇರಿಸಿದರೆ ಮೂರು ಎಕ್ಸ್ ಸ್ಕ್ವೇರ್, ಇದೇ ನಮ್ಮ ಪೈ. ಈಗ ಪೈಯನ್ನು ಕಂಡಿಡ್ಕೊಂಡಾಯಿತು. ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ಈಗ D Y by D X ಅನ್ನು ಕಂಡುಹಿಡಿಯೋದು. ಇದು ಎರಡನೇ ಸ್ಟೆಪ್. ಇದನ್ನು ವಾಕ್ಯಪೂರ್ಣವಾಗಿ ಬರ್ಕೊಳ್ಬೋದು ನೀವು, D Y by D X ಅನ್ನು ಕಂಡುಹಿಡಿಯಬಹುದು ಅಂತ ಎರಡನೇ ಸ್ಟೆಪ್ಪು. ಬಟ್ ಸಿಂಪಲ್ ಆಗಲಿ ಅಂದರೆ ಹಿಂಗೆ ತೋರಿಸ್ತಾ ಇದ್ದೀನಿ. ಈಗ ಡಿ ವೈ ಬೈ ಡಿ ಎಕ್ಸನ್ನು ಈ ಒಂದು ಬಿಂಬಕಕ್ಕೆ ಕಂಡುಹಿಡಿಬೇಕು. ಸೊ ಇದು d y by d x is equal to d of y ಅಂದರೆ ಇದೇನೆ twelve x minus three x square divided by d x. Twelve ಎಕ್ಸ್ಗೆ derivation ಮಾಡಿದರೆ ಸೊ ಟ್ವೆಲ್ ಬರುತ್ತೆ, ಮೈನಸ್ ತ್ರೀ ಎಕ್ಸ್ ಸ್ಕ್ವೇರ್ಗೆ ಎರಡು ಮೂರಲಿ ಆರು ಎಕ್ಸ್ ಬರುತ್ತೆ. So d y by d x is equal to ಇಷ್ಟು ವ್ಯಾಲ್ಯೂ ಬಂತು. ಇನ್ನು ನೆಕ್ಸ್ಟ್ ನೋಡೋದಾದರೆ ಥರ್ಡ್ ಸ್ಟೆಪ್ ಇದರಲ್ಲಿ d y by d x is equal to question mark, sorry zero. D y by d ಎಕ್ಸನ್ನು ಸೊನ್ನೆಗೆ ಸಮಗೊಳಿಸ್ಬೇಕು ಇದರಲ್ಲಿ ನಾವು. ಯಾವ ರೀತಿ ಅಂದರೆ d y by d x ನಾವು ಕಂಡಿಡ್ಕೊಂಡಿದ್ದೀವಿ twelve minus six x is equal to zero. ಈಗ ಇದನ್ನಾದರೂ ಆ ಕಡೆ ತೊಗೊಳ್ಬೋದು ಅಥವಾ ಇದನ್ನಾದರೂ ಆ ಕಡೆ ತೊಗೊಳ್ಬೋದು. ನಾನಿಲ್ಲಿ ಮೈನಸ್ ಸಿಕ್ಸ್ ಎಕ್ಸ್ ಇಲ್ಲೇ ಬಿಡ್ತೀನಿ, is equal to plus six plus twelve ಈ ಕಡೆ ಹೋದರೆ ಮೈನಸ್ ಟ್ವೆಲ್ ಆಗುತ್ತೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, x is equal to twelve, ಈ ಸಿಕ್ಸ್ ಈ ಕಡೆ ಕೆಳಗಡೆ ಬರುತ್ತೆ. So x is equal to six one ಝ six two ಝ ಎರಡು. ಈಗ fourth step d square by y by d x square. ನಾವು ಇದನ್ನ ಫಸ್ಟ್ ಆರ್ಡರ್ ಡಿರವೇಟಿವ್ ಅಂತಲೂ ಕರಿತೀವಿ, ಇಲ್ಲಿ ಕಂಡುಹಿಡಿದನ್ನು ಎಫ್ ಒ ಡಿ ಅಂತಲೂ ಕರಿತೀವಿ. ಇದು d square y by d x square ಅಂದರೆ ಅಥವಾ S O D, second order derivative ಅಂತ ಕರಿತೀವಿ ಇದನ್ನು. ಈ ಕಂಡಿಡ್ದಿರುವಂಥ ಡಿರವೇಷನ್ಗೆನೆ ಇದೇ ಇದಕ್ಕೇನೆ ಸೆಕೆಂಡ್ ಇನ್ನೊಂದು ಸಲ ಡಿರವೇಷನ್ ಮಾಡೋದು. ಈಗ ಏನು ಕಂಡುಹಿಡ್ಕೊಂಡಿದ್ದೀವಿ ಇನ್ನೊಮ್ಮೆ ಬರ್ಕೊಳ್ತೀನಿ. D square y by d x square is equal to d of twelve minus six x by d x square. Okay, ಇದು d square y by d x square. Next ಇದಕ್ಕೆ ಡಿರವೇಟಿವ್ ಮಾಡಿದಾಗ ಟ್ವೆಲ್ಲಿಗೆ ಝೀರೋ ಬಂತು, ಮೈನಸ್ ಸಿಕ್ಸ್ ಎಕ್ಸ್ಗೆ six. So final answer is d square y by d x square is equal to minus six. ನಾವಿದಕ್ಕೆ ಕೊನೆಯಲ್ಲಿ ಒಂದು ಸ್ಟೇಟ್ಮೆಂಟನ್ನು ಬರಿತೇವೆ. D square y by d x square ಸೊನ್ನೆಗಿಂತ ಹೆಚ್ಚಾಗಿರುವುದರಿಂದ
ಅಂದರೆ ಮೈನಸ್ ಸಿಕ್ಸ್ ಅನ್ನೋದು ಝೀರೋಗಿಂತ ಹೆಚ್ಚಾಗಿದೆ. ಹಂಗಿ ಆಗಿರೋದ್ರಿಂದ ಎಕ್ಸ್ is equal to ಎರಡು ಯೂನಿಟ್ಗಳಾಗಿದ್ದಾಗ ಲಾಭ ಏನಾಗುತ್ತೆ? ಗರಿಷ್ಠ ಆಗುತ್ತೆ. ಯಾವಾಗ ಲಾಭ ಗರಿಷ್ಠ ಆಗುತ್ತೆ ಅಂತ ಅವರು ಕೇಳಿದ್ದಾರೆ. ಹಾಗೆಯೇ ನಾನು ತಾಳೆ ಸಹ ನೋಡೋದನ್ನ ಹೇಳ್ತೀನಿ ಅಂತ ಹೇಳಿದ್ದೆ. ಈ ಲೆಕ್ಕದಲ್ಲಿ ಟೆ ಅಕಸ್ಮಾತ್ ಟೆನ್ ಮಾರ್ಕ್ಸಿಗೆ ಕೊಟ್ಟಾಗ ಈ ರೀತಿ ಬರೆದ್ರೆ ನಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ ಅಂತ. ಫೈವ್ ಮಾರ್ಕ್ಸಿಗೆ ಇದು ತುಂಬ ಚಿಕ್ಕದಾಗುತ್ತಲ್ವ ಈಗ ಮಾಡಿದ್ದು, that's why. ತಾಳೆ ನೋಡೋದು ಹೇಗೆ ಅಂದರೆ, ಈಗ ನಮ್ಮ ನಾವು ಆಲ್ರೆಡಿ ಫಸ್ಟ್ ಸ್ಟೆಪ್ಪಲ್ಲಿ ಎಸ್ ಇದು ಪ್ರಾಫಿಟ್ ಮ್ಯಾಕ್ಸಿಮೈಸೇಷನಲ್ಲಿ pi is equal to R minus C ಅನ್ನುವಂಥ ಸೂತ್ರನ ಹಾಕ್ಕೊಂಡಿದ್ವಿ. ಈ ಸೂತ್ರದಲ್ಲಿ ನಮಗೆ ಪೈ ಮೊದಲಿಗೆ ಕಂಡುಹಿಡಿಬೇಕು, ಅಂದರೆ ನಾವು ಮಾಡಿರೋ ಲೆಕ್ಕ ಸರಿ ಇದೆ ಅನ್ನೋದಕ್ಕೆ. ಪೈದು ನಮ್ಮ ನಾವೊಂದು ಬಿಂಬಕವನ್ನು ಕಂಡುಹಿಡಿದಿದ್ವಿ. ಅದ್ಯಾವುದು ಅಂದರೆ twelve x minus three x square ಅನ್ನೋದು ಪೈ ಬಿಂಬಕ. ಈಗ ನಾವು ಯಾವ ರೀತಿ ತಾಳೆ ನೋಡ್ತೀವಿ ಅಂದರೆ, ಎಕ್ಸ್ ವ್ಯಾಲ್ಯೂ ನಾವು ಕಂಡುಹಿಡ್ದಿದ್ದೀವಿ ಎರಡು ಅಂತ. ಹಾಗಿದ್ರೆ ಎಕ್ಸ್ is equal to ಎರಡು ಆದಾಗ ಪೈ ಎಷ್ಟು ಬರುತ್ತೆ ಅನ್ನೋದನ್ನು ಕಂಡುಹಿಡಿತೀವಿ. ಈ ಪೈ ವ್ಯಾಲ್ಯೂ ಹಂಗೇನೆ ಈ ಪೈ ವ್ಯಾಲ್ಯೂಗೆ ಆರ್ ಮತ್ತು ಸಿ ವ್ಯಾಲ್ಯೂ, ಆರಿಂದ ಸಿಯನ್ನು ಕಳೆದಾಗ ಪೈ ವ್ಯಾಲ್ಯೂಗೆ ಇದು ಸಮ ಆದರೆ ನಾವು ಮಾಡಿರುವಂಥ ಲೆಕ್ಕ ಸರಿ ಇದೆ ಅಂತ ಅರ್ಥ. ಈಗ ನಿಮಗೆ ಅರ್ಥ ಆಗುತ್ತೆ. ಮೊದಲಿಗೆ ಪೈಯನ್ನು ಹೆಂಗೆ ಕಂಡುಹಿಡಿತೀವಿ ಅಂದರೆ, ಅವ್ರು ಕೊಟ್ಟಿದ್ದಾರೆ ಬಿಂಬಕ, ಇನ್ನೊಮ್ಮೆ ಬರ್ಕೊಳ್ತೇನೆ, twelve x minus three x square, sorry ಇದನ್ನು ನಾವು ಕಂಡುಹಿಡ್ದಿರೋದು. ಈಗ ಎಕ್ಸ್ ಜಾಗಕ್ಕೆ ಟೂ ಅನ್ನು ಆ್ಯಡ್ ಮಾಡ್ತೀನಿ ಅಷ್ಟೇ, ಸಬ್ಸ್ಟಿಟ್ಯೂಟ್ ಮಾಡ್ತೀನಿ. Twelve into two minus three into two whole square, twelve into two twenty four minus three ಹಂಗೆ ಬರ್ಕೊಳ್ಳಿ, two two ಝ four, twenty four minus twelve, twenty four minus twelve ಅಂದರೆ pi is equal to twelve. Pi value twelve ಬಂತು. ನಮ್ಮ ನಾವು ಆರು ಆರ್ ಮತ್ತು ಸಿ ವ್ಯಾಲ್ಯೂನ ಕಂಡುಹಿಡಿದಾಗ ಕೂಡ ನಮಗೆ ಟ್ವೆಲ್ಲೇ ಬಂದು ಟ್ವೆಲ್ ಬರಬೇಕು ಆರ್ ಮೈನಸ್ ಸಿ ಮಾಡಿದಾಗ, ಆಗ ನಾವು ಮಾಡಿರೋ ಲೆಕ್ಕ ಸರಿ ಇರುತ್ತೆ. ಸೊ ಆರ್ ಅವರೇ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ, ಅದನ್ನೇ ಬರ್ಕೊಳ್ತೀನಿ. ಆರ್ ಏನು ಕೊಟ್ಟಿದ್ದಾರೆ ಅಂದರೆ fourteen x minus two x square, ಇದು ಆರ್ನ ಬಿಂಬಕ.
ಸೊ ಈಗ fourteen into two minus two into two square, ಇಲ್ಲಿ x is equal to two ಆದಾಗ ಅಂತ ಬರ್ಕೊಳ್ಬೋದು ನೀವು. ಆಲ್ರೆಡಿ ಒಂದ್ಸಲ ಬರ್ತಿರೋದ್ರಿಂದ ಬೇಡ ಅಂತ ಅಂದ್ಕೊಂಡೆ ಅಷ್ಟೇ. Fourteen two za twenty eight minus two ಹಾಗೆ ಬರ್ಕೊಳ್ಳಿ, two two za four is equal to twenty eight minus eight twenty. R is equal to twenty. Okay, ಹಾಗೆ ಸಿನ ಕೂಡ ನಾವು ಕಂಡುಹಿಡಿಯೋಣ. ಸಿ is equal to ಏನು ಕೊಟ್ಟಿದ್ದಾರೆ? Two x ಮ two x plus x square. Okay, two into two plus x square ಅಂದರೆ two square, two two za four plus two two za four, four plus four eight. C is equal to eight. Okay, ನಾವು ಇಷ್ಟೆಲ್ಲ ಕಂಡಿಡ್ಕೊಂಡ್ವಿ. Pi is equal to twelve ಬಂತು, R is equal to twenty ಬಂತು, and then C is equal to eight ಬಂತು. ಈಗ ತಾಳೆ ನೋಡಿರೋದ್ರಲ್ಲಿ ಹೇಗೆ ಸರಿ ಇದೆ ಅಂತ ನೀವು ಕೇಳ್ಬೋದು. ಸೊ ಹೆಂಗೆ ಸರಿ ಇದೆ ಅಂದರೆ ನಮ್ಮ ಮೊದಲನೇ ಸೂತ್ರನೇ ಹಾಕ್ಕೊಳ್ತೀವಿ. Pi is equal to R minus C, pi value twelve ಬಂದಿದೆ, is equal to R value twenty minus C value eight. Twelve is equal to twenty minus eight ಅಂದರೆ ಟ್ವೆಲ್. ಸೊ ನಮ್ಮ ಲೆಕ್ಕ ಸರಿ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಓಕೆ, thank you. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಇನ್ನೊಂದಷ್ಟು ಲೆಕ್ಕಗಳನ್ನ ನಾನು ಇದರಲ್ಲೇ ಮೆನ್ಷನ್ ಮಾಡಿರ್ತೀನಿ. ನೀವು ಅದರಲ್ಲಿ ಆ ಲೆಕ್ಕಗಳನ್ನ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮಲ್ಲಿ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ, all the best, best of luck, thank you.